ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಸೊ ನಮ್ಮ ಲಕ್ಕಿ ಮುತ್ತು ಕೊಡಕ್ಕೆ ಬಂದಿದ್ಲು. ಎಲ್ಲರೂ ಹೇಗಿದ್ದೀರಾ, ಕ್ಷೇಮವಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ಸೊ ನಿನ್ನೆ ನಮ್ಮ ಶಾಲೆಯ ಮಕ್ಕಳೆಲ್ಲ ಹೇಗೆ ಒಂದು ರಾಕ್ ಪರ್ಫಾರ್ಮೆನ್ಸ್ ಕೊಟ್ಟರು ಅಂತ ನೋಡಿದ್ರಲ್ಲ. ಸೊ ಇವತ್ತು ನಮ್ಮ ಪುಟ್ಟ ಮಕ್ಕಳಿಂದ ದೊಡ್ಡ ಮಕ್ಕಳವ್ರು ಏ ಯಾವ ರೀತಿ ಒಂದು ಶಾಕ್ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅನ್ನೋದನ್ನ ನೋಡೋಣ.
ಪಿಕ್ಚರ್ ಸ್ಟಾರ್ಟ್ ಆಗೋದು. ಸೊ ಹಾಗಾಗಿ let's do not lag it more. So ಭಕ್ತಿ ಅಂದ್ರೆ ಬಹಳ ಅತ್ಯಮೂಲ್ಯವಾದದ್ದು. ಆ ಭಕ್ತಿಯ ಮೂಲಕ ನಮ್ಮನ್ನೆಲ್ಲರನ್ನೂ ಕೂಡ ಚಿರಪತಿ ಚಿರಪರಿಚಿತರಾಗಿ ಮಾಡಿದ್ದು ಕಾಂತಾರ ಅನ್ನೋ ಚಿತ್ರ. ಎಷ್ಟು ಜನ ಕಾಂತಾರ ಚಾಪ್ಟರ್ ಒನ್ ನೋಡಿದ್ದೀರಾ? Very good, thank you so much. Kannada ಚಿತ್ರರಂಗಕ್ಕೆ ಇರುವಂತಹ ಒಂದು ಬ್ರಹ್ಮ ಕಳಶ ಇದೇ ಬ್ರಹ್ಮ ಕಳಶ. ಇದೇ ಬ್ರಹ್ಮ ಕಳಶವನ್ನ ಬಹಳ ಅದ್ಭುತವಾದಂತಹ ರೀತಿಯಲ್ಲಿ ಪರ್ಫಾರ್ಮ್ ಮಾಡೋದಕ್ಕೆ ಬರ್ತಿದ್ದಾರೆ. ಒಂದು ಸಣ್ಣ ಲೈನು, ನನಗೆ ಹಾಡು ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ, ಬಟ್ ಸ್ಟಿಲ್ ಒಂದು ಅದ್ಭುತವಾದಂತಹ ಒಂದು ಪರ್ಫಾರ್ಮೆನ್ಸ್ಗೆ ವೇದಿಕೆ ಸಜ್ಜಾಗ್ತಾ ಇದೆ. ಅಂಡ್ ಅದರ ಹೆಸರೇ ಬ್ರಹ್ಮ ಕಳಶ. ಸೊ ಆ ಸಾಂಗ್ ಯಾವುದು ಏನು ಅನ್ನೋದನ್ನ ನೀವೇ ನೋಡಿ. ನಮ್ಮ ಹತ್ತನೇ ತರಗತಿ ಮಕ್ಕಳು ಅದಕ್ಕೋಸ್ಕರನೇ ಸಜ್ಜಾಗಿ ರೆಡಿ ಆಗ್ತಿದ್ದಾರೆ. ಬ್ಯಾಂಗ್ ಆನ್, ಚಪ್ಪಾಳೆ ಬರ್ಲಿ. Thank you.
ಮಡಿಯನೋಟು ಬಂದು ಕೈಯ ಮುಗಿಯೂತ, ಗಂಗಾ ಜಲದ ಕಳಶ ಹಿಡಿದು ಬಿಂಬ ಮಾಡುತ್ತ, ಸರ್ವೇ ಜನಹಿತಂ ಪ್ರಾಣಂ ಸ್ಥಾಪಿತ. ಗೊತ್ತಿಜ್ಜಿ ಶಿವನೇ ಭಕ್ತಿದಾರಿಯು.
ಹೇ ಬಂಟರ ಪಂಟ ತುಂಟರ ತುಂಟ ಭತ್ತ ಅವನೇ ಮಾಣಿಕ್ಯ. ಯಾ, ಯಾ. ಏ ನೆಂಟರ ನೆಂಟ ಬಂಟರ ಬಂಟ ಭರ್ತ ಅವನೇ ಮಾಣಿಕ್ಯ. ಯಾ, ಯಾ. ಊಪರ್ ಕ್ಯಾ ನೀಚೆ ಕ್ಯಾ ಜಾರೆ ಮಾಣಿಕ್ಯ. ಏ ಪಂಟರ ಪಂಟ ತುಂಟರ ತುಂಟ ಭರ್ತ ಅವನೇ ಮಾಣಿಕ್ಯ. ನೆಂಟರ.
ಕಿಳಿಯೇ ಕಿಳಿಯೇ.
ನೀ ಚಂದಾನೆ, ನಿನ್ನಾಸೆ ಚಂದಾನೆ, ನೀ ನನ್ನಲ್ಲಿ ಎಂದೆಂದು ಚಂದಾನೆ.
ನೀ ಚಂದಾನೆ, ನಿನ್ನಾಸೆ ಚಂದಾನೆ, ನೀ ನನ್ನಲ್ಲಿ ಎಂದೆಂದು ಚಂದಾನೆ. ಹಿರಿಯ ನಿನ್ನ ಕಣ್ಣ ಒಳಗೆ ಜೋಗವು ಚಂದಾನೆ, ಕುಣಿದು ಕುಣಿದು ನನ್ನ ಸೆಳೆವ ರೀತಿಯು ಚಂದಾನೆ.
ಕಾಯುವೆ ನಾನು ರೆಪ್ಪೆಯ ಹಾಗೆ ಜನುಮ ಪೂರ ನಿನ್ನನ್ನೇ, ಕೋರುವೆ ನಿನ್ನ ಗಾಳಿಯ ಹಾಗೆ ಉಸಿರು ಇರೋ ತನಕನೇ. ನಾನೇ ನೀನಂತೆ ನೀನಂತೆ ನೀನೇ ನಾನಂತೆ ನಾನಂತೆ ಜೀವ ಒಂದೇನೆ ಹೃದಯ ಎರಡು. ನೋವಿಗೆ ಮತ್ತು ನಿನ್ನಯ ಸ್ಪರ್ಶ, ನಿನ್ನ ನೆನಪೆ ನನಗೆ ಹರುಷ.
ಸೋಲುವೆ ನಿನ್ನ ಪ್ರೀತಿಯ ಮುಂದೆ ಇಡದೆ ಯಾವ ಲೆಕ್ಕವೇ.
ಬೆರಳು ಬೆರಳು ತಾಕಿ ಹಾಗೆ ನಿನ್ನ ಸೋಕಿ ಹಿಡಿಯೋದೆಲ್ಲಿ ಬಾಕಿ, ಅಯ್ಯೋ ಶಿವನೇ.
ಹೆಚ್ಚಿ ಹೆಚ್ಚಿ ಇಲ್ಲ ಪ್ರೀತಿಸಲು.
ನಿನ್ನ ಪ್ರೀತಿಯಲ್ಲಿ ಹುಚ್ಚನೊಬ್ಬ ನಾನು, ಹೀಗೆ ಪ್ರೀತಿಸುವುದೇ ಎಂದು ನಿನ್ನನು.
ಬೆಳಗಾವಿಯಾದರೇನು, ಬೆಂಗಳೂರು ಆದರೇನು, ನಗಬೇಕು ನಾವು ಮೊದಲು ಮಾತಾಡಲು, ಎದೆ ಭಾಷೆಯ ಅರಿವಾಗಲು. ಹುಬ್ಬಳ್ಳಿಯಾದರೇನು, ಭದ್ರಾವತಿಯಾದರೇನು, ಬೆರಿಬೇಕು ನಾವು ಮೊದಲು ನಲಿದಾಡಲು, ನಾವೆಲ್ಲರೂ ಸರಿ ಹೋಗಲು.
ದೌಲತ್ತಲ್ಲಿ ಮೆರೆದವರೆಲ್ಲ ಹಿಸ್ಟ್ರಿಲಿ ಉಳಿದೇ ಇಲ್ಲ. ಬಂದವರೆಲ್ಲ ಕಾಲ ಕೆಳಗೆ ಉಳಿದೋದಲ್ಲ, ನೀ ಅಂತೋನಲ್ವೇ ಅಲ್ಲ. ಬೆಂಕಿ ಮಳೆ ಉರಿದಿದೆ ಮೋಡಿಗಳೇ, ನಡುಗಿದೆ ಜೀವಗಳೇ, ಕುಡು ಕುಡಿಗಿದೆ ಏಳು ಮಲೆ. ಕಂಡಾಯ ದೊಡೆಯನೆ ಮಾದಯ್ಯ, ಕೆಂಡಾದ ಕೋಪವು ತರವಯ್ಯ. ಕಂಡಾಯ ದೊಡೆಯನೆ ಮಾದಯ್ಯ, ಕೆಂಡಾದ ಕೋಪವು ತರವಯ್ಯ.
ದೇವರೇ ಇವಳು ಚಂದಿರನ ಕೊನೆ ಮಗಳೇ, ದೇವರೇ ಇವಳು ಇಂದಿರನ ಊರಿನವಳೇ. ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಚಾಕ್ಲೇಟ್ ಕಣ್ಣೆಲ್ಲ ಹೊಡೆದು ಲಗೋರಿ. ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಹೊಡುತ್ತೆ ನಗಾರಿ. ಫೀಲಿಂಗ್ ದೂರಿ ಫೀಲಿಂಗ್ ದೂರಿ ಗೋಲ್ಡನ್ ನಂಬಾರಿ ತತ್ತಿ ಬಂಗಾರಿ. ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ.
ಫಾಲೋವರ್ಸ್ ಎಲ್ಲಾನು ನಾನೇ ಡಾರ್ಲಿಂಗು, ಕುಂತ್ರೋನು ನಿಂತ್ರೋನು ನಾನೇ ಟ್ರೆಂಡಿಂಗು. ಕತ್ಲಲ್ಲಿ ನಾ ಆಫ್ಲೈನ್ ಆಗೋದ್ರೆ ಫುಲ್ಲು ಫೈಟಿಂಗು, ಡೇಟಾನೇ ಮುಗ್ದೋದ್ರು ಎಲ್ಲ ವೇಟಿಂಗು. ಯಾರ್ದ ಅನುಭವನ ಅಯ್ಯೋ ಮ್ಯೂಟಲ್ಲಿ ನೋಡೋರ್ಗೆ ಮಾತ್ಯಾಕೆ ನೀವೇ ಹೇಳ್ರಿ ರೇ ರೇ ರೇ. ನಾಚಿಕೆನ ಬಿಟ್ಟ ಮೇಲೆ ಎಲ್ರು ಆದರು ಸೈಕೋ. ಹೆಸಸ್ತಾಗೆ ನಾನಿದ್ದಾಗ ಇದ್ರೂನು ಇಲ್ದಂಗಿದ್ದೆ, ಮಿಂಚಾಗಿ ಬದಲಾದಾಗ ಮಾಡ್ಬಿಟ್ರು ಬಿಟ್ಟು ನಿದ್ದೆ. ವೈರಲ್ ವೈರಲ್ ವೈಯಾರಿ ನಾನೇ ವೈಯಾರದ ಅನುಭವನ ನಾನೇ ವೈಯಾರದ ಅನುಭವನ. ಏನ್ ಮಾಡೋದ್ ಹಿಂಗೆ ಲೋಕ, ಬ್ಯಾಡಂದ್ರು ಎಷ್ಟೊಂದ್ ಬಾರ ಮಾಡ್ಬಿಟ್ರು ಇನ್ನೊಂದ್ಸಾರ.
ಏನ್ ಮಾಡ್ಬಿಟ್?
ಯಾರದ ಅನುಭವನ ವೈರಲ್ ವೈಯಾರಿ ನಾನೇ ವೈಯಾರದ ಅನುಭವನ.
ரொம்ப சாரோ மாஸ்க் ஆஃப் சாரோ நம்ம பையன் தான் ஹீரோ. சிங்கிங் டூயட் வேற யாரோ. கப்பல கப்பல கோலு இவ சிங்கள சுத்தின கேளு சங்கதி என்னன்னு கேளு. சாரோ மாஸ்க் ஆஃப் சாரோ நம்ம பையன் தான் ஹீரோ. சிங்கிங் டூயட் வேற யாரோ.
ओ राधा तेरी चुनरी, ओ राधा तेरा छल्ला, ओ राधा तेरी नटखट नजरिया, ओ राधा तेरा झुमका, ओ राधा तेरा ठुमका, ओ पीछे पीछे सारी नगरिया। ओ राधा तेरी चुनरी, ओ राधा तेरा छल्ला, ओ राधा तेरी नटखट नजरिया, ओ राधा तेरा झुमका, ओ राधा तेरा ठुमका, ओ पीछे पीछे सारी नगरिया।
मैं मेंटल हो।
ದಾದಾ ಯಾರು ಗೊತ್ತಾ? ತಲಾ ಸ್ವಾಗ್ ಗೊತ್ತಾ? ಸುಖ ಸ್ಟೈಲ್ ಗೊತ್ತಾ? ಜಗ ಸೈಕ್ ಗೊತ್ತಾ? ಕನಕನ್ ಬಂದರೆ ಬಾಸ್ ಮರಣ ಮಾರಣ ಮಸಾಲೋ ಎಂಟ್ರಿ ಸಾಂಗ್ ರೆಡಿ. ಕಾರು ಅಡ್ಡಿ ಟಕ್ಕನ್ ಸೈಡು ಬಿಡಿ ಟೈಟಾರೋನು ಫುಲ್ ಸ್ಟಡಿ ಸೈಕೋ ಸೈಕ ಕಾರು ಹಾಕು ಎಂತಲೇ ಕುಡಿಯ ಗಟ್ಟಿ ಮನಿಗಂತಲೇ ಸಿಕ್ಸ್ಟಿ ರಾವಣ ಬಟ್ಟು ಬಿದ್ದು ಅಂತಲೇ.
ಸೈಕೋ ಸೈತಾನ್ ಪಕ್ಕ ಮೆಂಟಲೇ, ವೈಲೆಂಟ್ ಆದ್ರೂ ಹಾಟು ಜೆಂಟಲೇ, ಕುಡಿಯ ಕತ್ತಿ ಬನ್ನಿ ಗಂಟಲೇ, ಸಿಕ್ಸ್ಟಿ ರಾವಣ ಪಡುವಿದು ವಂತಲೇ.
ರಾಜರಾಣಿ ನನ್ನ ಕೈಯೊಳಗ ಇಡೀ ಮಣ್ಣು ನಿನ್ನ ಬಾಯೊಳಗ ನಿನ್ಗೆ ಜಯ ಎಂದು ಬಿಡಿ ದೇವ್ರವನೇ ನೀ ಕಾರ್ಡು ಹೊಡಿ. ಯಕ್ಕ ರಾಜರಾಣಿ ನನ್ನ ಕೈಯೊಳಗ ಇಡೀ ಮಣ್ಣು ನಿನ್ನ ಬಾಯೊಳಗ.
ಮುಂಜಾನೆಯು ನೀ, ಮುಸ್ಸಂಜೆಯು ನೀ, ನನ್ನೆದೆಯ ಬಡಿತವು ನೀ, ಹೃದಯದಲ್ಲಿ ಬಿರಿತವ ನೀ. ಮೊದ ಮೊದಲು ನನ್ನೊಳಗೆ ಉದಯಿಸಿದ ಆಸೆಯು ನೀ, ನನ್ನವನೇ ಎಂದಿಗೂ ನೀ. ಉಲ್ಲಾಸದ ಹೂಮಳೆ ಜಿನುಗುತ್ತಿದೆ ನನ್ನಲ್ಲಿ.
ನಾ ಬೋಲ್ಡು ಇರದ ಬಸ್ಸನು ಹತ್ತಿ ಬಂದ ಚೊಕ್ಕರಿ,
ದಾರಿಲಿ ಕಮಲ ಹಾಸನು ಸಿಗಲಿಲ್ಲ ಯಾಕೆ
ಈ ಬಾಲಿ ರಾಣಿ ಚೆನ್ನನು ನೋಡಿ ನೀವು ನಾಚಿರಿ.
ಆ ದೇವ್ರು ಕೊಟ್ಟ ಕಣ್ಣನು ಮುಚ್ಚೋದಿಲ್ಲ ನಂಬಿರಿ.
ಪಿಕ್ಚರ್ ಮಾಡುತ್ತಿರುವೆ I am sorry.
ತೊಂದ್ರೆ ಇಲ್ಲ ಪಂಕಜ, ನಿಂದೆ ಎಲ್ಲ ಪಂಕಜ, ನಾವ್ ನಿಮ್ಮೋರೆ ಪಂಕಜ.
ಚೊಕ್ಕರಿ
ದಾರಿಲಿ ಕಮಲ ಹಾಸನು ಸಿಗಲಿಲ್ಲ ಯಾಕೆ
ಈ ಬಾಲಿ ರಾಣಿ ಚೆನ್ನನು ನೋಡಿ ನೀವು ನಾಚಿರಿ.
ಆ ದೇವ್ರು
ಕಣ್ಣನು ಮುಚ್ಚೋದಿಲ್ಲ ನಂಬಿರಿ.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಹೇಗೆ ನಮ್ಮ ಮಕ್ಕಳೆಲ್ಲ ತುಂಬ ಶಾರ್ಪ್ ಪರ್ಫಾರ್ಮೆನ್ಸ್ ಮಾಡಿದ್ರು ಅಂತ ಹೇಳಿ. ಹಾಗೆ ನಮ್ಮ ಶಾಲೆಯ ಪೇರೆಂಟ್ಸ್ ಕೂಡ ಅಷ್ಟೇ, ಬರೀ ಮನೆ ಮಕ್ಕಳು ಅಂತ ಹೇಳಿ ಮೀಸ್ಲಿಕ್ಕೆ ಮಾತ್ರ ಅಲ್ಲ, ನಮಗೂ ಕೂಡ ಪ್ರದರ್ಶನ ಮಾಡ್ಲಿಕ್ಕೆ ಬರುತ್ತೆ, ಇವನ್ ನಮಗೂ ಕೂಡ ಡ್ಯಾನ್ಸ್ ಮಾಡ್ಲಿಕ್ಕೆ ಬರುತ್ತೆ ಅಂತ ಹೇಳಿ ಪ್ರೂವ್ ಮಾಡಿದ್ದಾರೆ ಈ ಒಂದು ವಿಡಿಯೋದಲ್ಲಿ. ಸೊ ಅದನ್ನು ಕೂಡ ನೀವು ಕ್ಲಿಯರಾಗಿ ನೋಡ್ಬೋದು. ಬಟ್ ಏನು ಕನ್ಫ್ಯೂಷನ್ ಇತ್ತು ಅಂದರೆ, ಆ್ಯಕ್ಚುಲಿ ಸ್ಟೂಡೆಂಟ್ಸ್ ಯಾರು ಪೇರೆಂಟ್ಸ್ ಯಾರು ಅನ್ನೋದೇ ಸ್ವಲ್ಪ ಕನ್ಫ್ಯೂಷನ್ ಇತ್ತು ಅಲ್ಲಿ. ಹಾಗಾಗಿ ಬಟ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಸ್ಟೂಡೆಂಟ್ಸ್, ಪೇರೆಂಟ್ಸ್ ಎಲ್ಲರೂ ಕೂಡ. ತುಂಬ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಸ್ಟೇ ಟ್ಯೂನ್ ಆ್ಯಂಡ್ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Stay tune and please keep watching next video. Bye.